ಹಾಯ್, ಅಸ್ಸಲಾಮ್ ಅಲೈಕುಮ್, welcome to Sameera's kitchen. ಇವತ್ತು ನಾವು ತುಂಬ ಸಾಫ್ಟಾದ, ತುಂಬ ಮೃದುವಾದ ಅಕ್ಕಿ ರೊಟ್ಟಿಯನ್ನು ಮಾಡುವುದು ಹೇಗೆಂದು ನೋಡೋಣ. ಈ ರೀತಿಯಾಗಿ ಮಾಡಿ ನೋಡಿ, ತುಂಬ ರುಚಿಯಾಗಿ ತುಂಬ ಸಾಫ್ಟ್ ಆಗಿ ಅಕ್ಕಿ ರೊಟ್ಟಿಯನ್ನು ಮಾಡಬಹುದು. ಅರ್ಧ ಗಂಟೆಯಲ್ಲಿ ಮಾಡಿ ನೀವು ಇದನ್ನು ಮಾಡಬಹುದು. ಅದಕ್ಕೆ ನಾವು ಒಂದು ಪಾತ್ರೆಯಲ್ಲಿ ಈ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೆಗೆಯೋಣ. ಮೂರು ಕಪ್ಪಷ್ಟು ಅಕ್ಕಿ ಅಕ್ಕಿಯನ್ನು ಒಂದು ಪಾತ್ರೆಯಲ್ಲಿ ತೆಗೆದು ಇಟ್ಕೊಳ್ಳೋಣ. ನೋಡಿ, ತುಂಬ ಸಾಫ್ಟ್ ಆಗಿದೆ. ಅದಕ್ಕೆ ಒಂದು ಪಾತ್ರೆಯಲ್ಲಿ ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಆನ್ ಮಾಡಿ ಮೂರು ಕಪ್ಗ ಮೂರು ಕಪ್ ಅಕ್ಕಿ ಹಿಟ್ಟಿಗೆ ನಾಲ್ ಐದು ಕಪ್ ಆಗುವಷ್ಟು ನೀರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಯಿಲನ್ನು ಸೇರಿಸಿ. ನೀರು ಕುದಿ ಬರುವಾಗ, ಬಾಯ್ಲ್ ಆಗುವಾಗ ಮೂ ಈ ಅಕ್ಕಿ ಅಕ್ಕಿ ಹಿಟ್ಟನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಶ್ರಣವನ್ನು ಮಾಡಿ. ಚೆನ್ನಾಗಿ ಅದನ್ನು ಮಿಶ್ ಮಿಶ್ರಣವನ್ನು ಮಾಡಿ ಗ್ಯಾಸ್ ಫ್ಲೇಮ್ ಕಡಿಮೆ ಮಾಡಿ ಚೆನ್ನಾಗಿ ಮಿಶ್ರವನ್ನು ಮಿಶ್ರಣವನ್ನು ಮಾಡಿ. ಈಗ ಇದು ರೆಡಿಯಾಗಿದೆ. ಇದನ್ನು ಒಂದು ಐದು ನಿಮಿಷ ಇಟ್ಟು ಆಮೇಲೆ ಒಂದು ಪಾತ್ರೆಗೆ ಅದನ್ನು ತೆಗೆದು ಈ ರೀತಿ ತಣ್ಣೀರಿಂದ ಸ್ವಲ್ಪ ಸ್ವಲ್ಪ ಕೈಯನ್ನು ತಣ್ಣೀರಿಗೆ ಹಾಕಿ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲವನ್ನು ಚೆನ್ನಾಗಿ ತುಂಬ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬಿಸಿ ಬಿಸಿ ಇರುತ್ತೆ, ಅದಕ್ಕಾಗಿ ನೀವು ಸ್ವಲ್ಪ ತಣ್ಣೀರನ್ನು ಕೈಗೆ ಸವರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದನ್ನು ಈ ಥರ ಮಿಕ್ಸ್ ಮಾಡಿ. ನೋಡಿ, ಯಾವ ಥರ ನಾವು ಮಿಕ್ಸ್ ಮಾಡ್ತಾಯಿದ್ದೀವಿ ಆ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ಈಗ ಇದು ರೆಡಿಯಾಗಿದೆ.
ನೋಡಿ, ಈಗ ಇದು ರೆಡಿ ಆಯಿತು. ಈಗ ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಾಕಿ ಉಂಡೆಯನ್ನು ಮಾಡಿಕೊಳ್ಳಿ. ಈ ಥರ ನೋಡಿ, ಈ ಥರ ಉಂಡೆಯನ್ನು ತಟ್ಟಿ. ಚೆನ್ನಾಗಿ ಎಲ್ಲ ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ರೊಟ್ಟಿಯನ್ನು ಮಾಡಬಹುದು. ಸೇಮ್ ಎಲ್ಲ ಒಂದೇ ಸೈಜಲ್ಲಿ ಈ ಥರ ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಕೊಳ್ಳಿ. ಆಮೇಲೆ ಈ ಥರ ರೊಟ್ಟಿ ಮಿಷಿನ್ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಅದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸ್ವಲ್ಪ ಸ್ಲೋ ಆಗಿ ಮೆಲ್ಲಗೆ ಪ್ರೆಸ್ ಮಾಡಿ. ನೋಡಿದ ನೋಡಿ ಈಗ ಈ ಥರ ತೆಳುವಾಗಿಷ್ಟು ತೆಳುವಾಗಿದ್ದರೆ ಸಾಕು. ಇದನ್ನು ಈಗ ಒಂದು ಪ್ಯಾನಿಗೆ ಹಾಕಿ, ಬಿಸಿಯಾದ ಬಿಸಿಯಾದ ಪ್ಯಾನಿಗೆ ಹಾಕಿ ಇದನ್ನು. ಸ್ವಲ್ಪ ಒಂದು ಮೂರು ನಿಮಿಷ ಬಿಟ್ಟು ಅದನ್ನು ತೆಗೆದು ಉಲ್ಟ ಮಾಡಿ. ಆಮೇಲೆ ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಅದನ್ನು ಚೆನ್ನಾಗಿ ಕಾಯಿಸಬೇಕು. ನೋಡಿ, ಹೀಗೆ ಕಾದಿದೆ ಈಗ. ಆಮೇಲೆ ಚೆನ್ನಾಗಿ ಕಾದ ಮೇಲೆ ಮತ್ತೆ ವಾಪಸ್ ಅದನ್ನು ಉಲ್ಟ ಮಾಡಿ. ನೋಡಿ, ಉಬ್ಬಿ ಬರ್ತಾ ಇದೆ. ಚೆನ್ನಾಗಿ ಉಬ್ಬಿ ಬರಬೇಕು. ಅದೇ ರೀತಿ ಎಲ್ಲವನ್ನು ಮಾಡಿ. ನೋಡಿ, ಈಗ ತಿರುಗಿಸಿ ಹಾಕಿ ಚೆನ್ನಾಗಿ ಕಾದ ಮೇಲೆ ರೊಟ್ಟಿಯನ್ನು ತಿರುಗಿಸಾಕಿ ಈ ಥರ ಸಾಫ್ಟಾಗಿ ಮೇಲೆ ಉಪ್ಕೊ ಉಬ್ಬಿ ಬರುತ್ತೆ. ನೋಡಿ, ಸಾಫ್ಟಾದ ಅಕ್ಕಿ ರೊಟ್ಟಿ ರೆಡಿ. ನೋಡಿ, ಎಷ್ಟು ಸಾಫ್ಟಾಗಿ ಅಕ್ಕಿ ರೊಟ್ಟಿಯನ್ನು ಮಾಡಬಹುದು. ಇದೇ ಥರ ರೆಸಿಪಿಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.